ಆರ್ಥಿಕವಾಗಿ ಹಿಂದುಳಿದ ಮೇಲ್ವರ್ಗಕ್ಕೆ 10% ಮೀಸಲಾತಿ ನೀಡಲಾಗುತ್ತೆ. ಇದು ಸಂಬಂಧಪಟ್ಟಂತೆ ಬ್ರೇಕಿಂಗ್ ನ್ಯೂಸ್ ಬರ್ತಿದೆ. ಆರ್ಥಿಕವಾಗಿ ಹಿಂದುಳಿದ ಮೇಲ್ವರ್ಗಕ್ಕೆ 10% ಏನೋ ಮೀಸಲಾತಿ ನೀಡಲಾಗಿದೆ. ಕೇಂದ್ರ ಸರ್ಕಾರದಿಂದ ಮೇಲ್ಜಾತಿಯವರಿಗೆ ಭರ್ಜರಿ ಗಿಫ್ಟ್ ಅನ್ನ ನೀಡಲಾಗಿದೆ. ಎಲ್ಲೋ ಒಂದ್ ಕಡೆ ಇದು ಲೋಕಸಭೆ ಚುನಾವಣೆ ಹತ್ರ ಸಮೀಪಿಸುತ್ತಿರುವುದರಿಂದ ಈ ರೀತಿ ಒಂದು ಚುನಾವಣೆ ಗಿಮಿಕ್ ಅಂತಾನೆ ಏನು ಹೇಳಲಾಗ್ತಾ ಇದೆ. ವರ್ಷಕ್ಕೆ 8 ಲಕ್ಷಕ್ಕಿಂತ ಕಡಿಮೆ ಆದಾಯ ಇರುವ ಮೇಲ್ವರ್ಗಕ್ಕೆ ಈ ಮೀಸಲಾತಿಯನ್ನ ನೀಡಲಾಗಿದ್ದು, ನಾಳೆ ಲೋಕಸಭೆಯಲ್ಲಿ ಮೀಸಲಾತಿ ತಿದ್ದುಪಡಿ ಮಸೂದೆ ಕೂಡ ನಾಳೆ ಮಂಡನೆಯಾಗಲಿದೆ. ಕೇಂದ್ರ ಸಚಿವ ಸಂಪುಟ ಸಭೆಯಲ್ಲಿ ಈ ಮಹತ್ವದ ನಿರ್ಧಾರವನ್ನ ಕೈಗೊಂಡಿದ್ದಾರೆ. ಲೋಕಸಭೆ ಚುನಾವಣೆಗೂ ಮುನ್ನ ಪ್ರಧಾನಿ ನರೇಂದ್ರ ಮೋದಿ ಭರ್ಜರಿ ಗಿಫ್ಟ್ ಅನ್ನ ನೀಡಿದ್ದಾರೆ. ಕೇಂದ್ರ ಸರ್ಕಾರದಿಂದ ಮೇಲ್ಜಾತಿಯವರಿಗೆ ಈ ಭರ್ಜರಿ ಗಿಫ್ಟ್ ಅನ್ನ ನೀಡಲಾಗಿದೆ. ಮೇಲ್ವರ್ಗದವರನ್ನ ಸೆಳೆಯಲು 50% 60ಕ್ಕೆ ಮೀಸಲಾತಿ ಏರಿಕೆ ಆಗಿದ್ದು, ವಾರ್ಷಿಕ 8 ಲಕ್ಷಕ್ಕಿಂತ ಕಡಿಮೆ ಆದಾಯ ಇರುವ ಮೇಲ್ವರ್ಗಕ್ಕೆ ಮೀಸಲಾತಿಯನ್ನ ನೀಡಲಾಗುತ್ತೆ. ಆರ್ಥಿಕವಾಗಿ ಹಿಂದುಳಿದ ಮೇಲ್ವರ್ಗಕ್ಕೆ 10% ಮೀಸಲಾತಿಯನ್ನ ನೀಡಲಾಗುತ್ತೆ. ಕೇಂದ್ರ ಸರ್ಕಾರದ ಮೇಲ್ಜಾತಿಯವರಿಗೆ ಭರ್ಜರಿ ಗಿಫ್ಟ್ ಅನ್ನ ಪ್ರಧಾನಿ ನರೇಂದ್ರ ಮೋದಿಯವರು ನೀಡ್ತಾ ಇದ್ದಾರೆ. ಮೇಲ್ವರ್ಗದವರನ್ನ ಸೆಳೆಯಲು ಮೀಸಲಾತಿ 50% ಈಗ 60ಕ್ಕಷ್ಟು ಏರಿಕೆ ಆಗಿದೆ. ವಾರ್ಷಿಕ ಏನು ಯಾರಿಗೆ 8 ಲಕ್ಷಕ್ಕಿಂತ ಕಡಿಮೆ ಆದಾಯ ಇರುವ ಮೇಲ್ವರ್ಗಕ್ಕೆ ಈ ಮೀಸಲಾತಿ ನೀಡಲಾಗಿದ್ದು, ನಾಳೆ ಲೋಕಸಭೆಯಲ್ಲಿ ಮೀಸಲಾತಿ ತಿದ್ದುಪಡಿ ಮಸೂದೆಯನ್ನ ಮಂಡಲಾಗುತ್ತೆ. ಕೇಂದ್ರ ಸಚಿವ ಸಂಪುಟ ಸಭೆಯಲ್ಲಿ ಈ ಮಹತ್ವದ ನಿರ್ಧಾರವನ್ನ ಪ್ರಧಾನಿ ನರೇಂದ್ರ ಮೋದಿ ಕೈಗೊಂಡಿದ್ದು, ಲೋಕಸಭೆ ಚುನಾವಣೆಗೂ ಮುನ್ನ ಪ್ರಧಾನಿ ನರೇಂದ್ರ ಮೋದಿ ಈ ಭರ್ಜರಿ ಗಿಫ್ಟ್ ಅನ್ನ ನೀಡಿದ್ದಾರೆ. ಲೋಕಸಭೆಗೂ ಮುನ್ನ ಪ್ರಧಾನಿ ನರೇಂದ್ರ ಮೋದಿ ಒಂದು ಗಿಫ್ಟ್ ಅನ್ನ ನೀಡಿದ್ದಾರೆ. ಮೇಲ್ವರ್ಗದವರನ್ನ ಸೆಳೆಯೋದಿಕ್ಕೆ ಅಂದ್ರೆ ಒಂದು ತಂತ್ರವನ್ನ ಹೇಳ್ತಾ ಇರುವಂತದ್ದು. ಜೊತೆಗೆ ಇನ್ನು ಲೋಕಸಭಾ ಚುನಾವಣೆ 4-5 ತಿಂಗಳಿರುವಾಗಲೇ ಈ ಭರ್ಜರಿ ಪ್ಲಾನ್ ನ ಮಾಡ್ಕೊಂಡಿದ್ದಾರೆ. ವರ್ಷಕ್ಕೆ 8 ಲಕ್ಷಕ್ಕಿಂತ ಕಡಿಮೆ ಆದಾಯ ಇರುವಂತ ಮೇಲ್ವರ್ಗಕ್ಕೆ ಈ ಮೀಸಲಾತಿಯನ್ನ ನೀಡಲಾಗಿದ್ದು, ನಾಳೆ ಲೋಕಸಭೆಯಲ್ಲಿ ಇದ್ರ ಬಗ್ಗೆ ಮೀಸಲಾತಿ ತಿದ್ದುಪಡಿ ಮಸೂದೆ ಮಂಡನೆಯಾಗಲಿದೆ. ಆರ್ಥಿಕವಾಗಿ ಹಿಂದುಳಿದ ಮೇಲ್ವರ್ಗಕ್ಕೆ 10% ಮೀಸಲಾತಿಯನ್ನ ನೀಡಲಾಗುತ್ತೆ. ಕೇಂದ್ರ ಸರ್ಕಾರದಿಂದ ಮೇಲ್ಜಾತಿಯವರಿಗೆ ಭರ್ಜರಿ ಗಿಫ್ಟ್ ಅನ್ನ ನೀಡಲಾಗಿದ್ದು, ಮೇಲ್ವರ್ಗದವರನ್ನ ಸೆಳೆಯಲು 50% 60ಕ್ಕೆ ಮೀಸಲಾತಿ ಏರಿಕೆಯಾಗಿದೆ. ವಾರ್ಷಿಕ 8 ಲಕ್ಷಕ್ಕಿಂತ ಕಡಿಮೆ ಆದಾಯ ಇರುವ ಮೇಲ್ವರ್ಗಕ್ಕೆ ಈ ಮೀಸಲಾತಿಯನ್ನ ನೀಡಲಾಗಿದ್ದು, ನಾಳೆ ಲೋಕಸಭೆಯಲ್ಲಿ ಮೀಸಲಾತಿ ತಿದ್ದುಪಡಿ ಮಸೂದೆ ಮಂಡನೆಯಾಗಲಿದೆ. ಕೇಂದ್ರ ಸಚಿವ ಸಂಪುಟ ಸಭೆಯಲ್ಲಿ ಮಹತ್ವದ ನಿರ್ಧಾರವನ್ನ ಕೈಗೊಳ್ಳಲಾಗಿದೆ. ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ದೀಕ್ಷಿತ್. ದೀಕ್ಷಿತ್, ಇನ್ನು 3-4 ತಿಂಗಳಿದೆ ಲೋಕಸಭಾ ಚುನಾವಣೆಗೆ. ಇದು ಕೇಂದ್ರ ಸರ್ಕಾರ ಅಂದ್ರೆ ಮೋದಿ ಎಣಿತಾ ಇರುವಂತ ಮೊದಲನೇ ತಂತ್ರ ಅಂತ ಅಂದ್ರೆ ಮೇಲ್ವರ್ಗದವರನ್ನ ಸೆಳೆಯೋದಕ್ಕೆ ಈ ಭರ್ಜರಿ ಗಿಫ್ಟ್ ಅನ್ನ ನೀಡಲಾಗಿದೆ ಅಲ್ವಾ?
ಎಸ್ ದಿವ್ಯಾ, ಲೋಕಸಭಾ ಎಲೆಕ್ಷನ್ಗೆ ಇನ್ನೇನು 2-3 ತಿಂಗಳು ಬಾಕಿ ಇರುವಾಗಲೇ ಮೋದಿ ಒಂದೊಂದೇ ಅಸ್ತ್ರವನ್ನ ಪ್ರಯೋಗ ಮಾಡ್ತಿದ್ದಾರೆ. ಇದರಲ್ಲಿ ಮೊದಲನೇ ಅಸ್ತ್ರ ಇವಾಗ ಮೀಸಲಾತಿ ಅಸ್ತ್ರ ಅಂತ ಹೇಳಿ ಹೇಳ್ಬೋದು. ಯಾಕಂತ ಹೇಳಿದ್ರೆ ಬಹಳಷ್ಟು ವರ್ಷದಿಂದ ಒಂದು ಕೂಗು ಕೇಳಿ ಬರ್ತಾ ಇತ್ತು, ಮೇಲ್ಜಾತಿಯವರಿಗೆ ಯಾವುದೇ ರೀತಿಯ ಮೀಸಲಾತಿ ಸಿಗ್ತಿಲ್ಲ, ಕೇವಲ ಆರ್ಥಿಕವಾಗಿ ಹಿಂದುಳಿದವರಿಗೆ ಮಾತ್ರ ಮೀಸಲಾತಿ ಸಿಗ್ತಾ ಇದೆ, ನಮ್ಗೆ ಮೀಸಲಾತಿ ಬೇಕು ಅಂತ ಹೇಳ್ಬಿಟ್ಟು ಹಲವಾರು ಬಾರಿ ಹೋರಾಟಗಳು ಕೂಡ ನಡೆದಿತ್ತು. ಆ ಹೋರಾಟಕ್ಕೋಸ್ಕರ ದೊಡ್ಡ ದೊಡ್ಡ ಕ್ರಾಂತಿಯನ್ನೇ ನಡೆಸಿದ್ರು ಕೂಡ. ಫಾರ್ ಎಕ್ಸಾಂಪಲ್ ಗುಜರಾತ್ ಅಲ್ಲೂ ಕೂಡ ದೊಡ್ಡ ಮಟ್ಟದ ಹೋರಾಟವನ್ನ ಈ ಹಿಂದೆ ಕೂಡ ನಡೆದಿತ್ತು. ಅದರಿಂದ ಸಿಕ್ಕಾಪಟ್ಟೆ ಮೋದಿಗೆ ಒಂದು ನೆಗೆಟಿವ್ ಆಗ್ಬಹುದು ಅನ್ನೋ ಸಂದೇಹ ಕೂಡ ಇತ್ತು. ಆದ್ರೆ ಈಗ ಈ ಎಲೆಕ್ಷನ್ ಹತ್ರ ಬರ್ತದೆ, ಮುಂದಿನ ಚುನಾವಣೆ ಮೋದಿಗೂ ಕೂಡ ಒಂದು ಟಫ್ ಫೈಟ್ ಅಂತ ಹೇಳ್ಬಿಟ್ಟು ಕಳೆದ 5 ರಾಜ್ಯದ ಚುನಾವಣೆಯ ಫಲಿತಾಂಶ ಬಂದಾಗ ಯಾವಾಗ ಸ್ಪಷ್ಟವಾಗಿ ಗೊತ್ತಾಯ್ತೋ, ಅದಾದ ಕೆಲವೇ ಕ್ಷಣಗಳಲ್ಲಿ ಇವಾಗ ಕೆಲವೇ ದಿನದಲ್ಲಿ ಈ ರೀತಿಯಾದಂತಹ ಒಂದು ವಿಶೇಷವಾದ ಕಾಯ್ದೆ ಈ ಮೂಲಕ ಮೇಲ್ಜಾತಿಯವರಿಗೆ 10% ಮೀಸಲಾತಿಯನ್ನ ನೀಡುವಂತ ಒಂದು ಐತಿಹಾಸಿಕ ನಿರ್ಧಾರಕ್ಕೆ ಮೋದಿ ನಿರ್ಧಾರ ಮಾಡಿದ್ದಾರೆ ಅಂತ ಹೇಳಿ ಗೊತ್ತಾಗಿದೆ. ಇದನ್ನ ಲೋಕಸಭೆಯಲ್ಲಿ ಮಂಡನೆ ಮಾಡಿ ಈ ಮೂಲಕ ಮೇಲ್ಜಾತಿ ವರ್ಗದವರನ್ನ ಓಲೈಕೆ ಮಾಡ್ಲಿಕ್ಕೆ ಮೋದಿ ಪ್ರಯತ್ನ ಪಡ್ತಿದ್ದಾರಾ ಅನ್ನೋ ಒಂದು ಅನುಮಾನನೂ ಕೂಡ ಮೂಡಿದೆ.
ಓಕೆ, ಭರ್ಜರಿ ಗಿಫ್ಟ್ ಏನೋ ನೀಡ್ತಾರೆ, ಎವ್ರಿಥಿಂಗ್ is fine, but ಇದು ನಿಜಕ್ಕೂ ಪ್ಲಸ್ ಪಾಯಿಂಟ್ ಆಗುತ್ತಾ ಬಿಜೆಪಿ ಪಕ್ಷ?
ಖಂಡಿತ ದಿವ್ಯಾ, ಯಾಕಂತ ಹೇಳಿದ್ರೆ ಮೀಸಲಾತಿ ಅನ್ನೋದು ಕೇವಲ ಈ ಮೇಲ್ಜಾತಿ ವರ್ಗದವರಿಗೆ ಮೀಸಲಾತಿ ಬೇಕು ಅಂತ ಹೇಳ್ಬಿಟ್ಟು ಈ ಹಿಂದಿನಿಂದನೂ ಕೂಡ ಹೋರಾಟ ನಡೀತಲೇ ಇತ್ತು. ಆಮೇಲೆ ಅತಿ ಹೆಚ್ಚು ವರ್ಗದಲ್ಲಿ ಮೇಲ್ಜಾತಿ ವರ್ಗದವರು ನಮ್ಮ ಭಾರತದಲ್ಲಿದ್ದಾರೆ. ಬಿಜೆಪಿಗೆ ಇದು ಪ್ಲಸ್ ಪಾಯಿಂಟ್ ಆಗುತ್ತೆ ಅನ್ನೋ ಲೆಕ್ಕಾಚಾರದಲ್ಲೇ ಮಾಡಿದ್ದಾರೆ. ಯಾಕಂತ ಹೇಳಿದ್ರೆ ಈ ಹಿಂದೆಯಿಂದ ಯಾವುದೇ ಯೋಜನೆಗಳು ಕೂಡ ಬಂದಿದ್ರು ಕೂಡ ಆ ಎಲ್ಲಾ ಯೋಜನೆಗಳು ಕೂಡ ಅದರಿಂದ ಬಿಜೆಪಿಗೆ ಏನಾದ್ರೂ ಲಾಭ ಆಗುತ್ತೋ ಅನ್ನೋ ಒಂದು ಲೆಕ್ಕಾಚಾರವನ್ನ ಈ ಹಿಂದೆ ಮಾಡ್ತಾನೆ ಬಂದಿತ್ತು. ಹಾಗಾಗಿನೇ ಇವಾಗ ಏನಂತ ಹೇಳಿದ್ರೆ ಪ್ರತಿ ಒಂದು ಯಾವುದೇ ಮೀಸಲಾತಿ ಯೋಜನೆಗಳಿರ್ಬೋದು ಅಥವಾ ಯಾವುದೇ ರಾಜಕೀಯ ಪಕ್ಷ ಏನೇ ಒಂದು ನಿರ್ಧಾರ ತಗೊಂಡ್ರು ಕೂಡ ಅದ್ರ ಹಿಂದೆ ರಾಜಕೀಯ ಲೆಕ್ಕಾಚಾರ ಇರುತ್ತೆ ಅನ್ನೋದು ಸತ್ಯ. ಈ ರಾಜಕೀಯ ಲೆಕ್ಕಾಚಾರದಿಂದನೇ ಮೋದಿ ಕೂಡ ಈ ಲೆಕ್ಕಾಚಾರವನ್ನ ಮಾಡ್ಕೊಂಡೆ 10% ಮೀಸಲಾತಿಯನ್ನ ಇವಾಗ ಯಾಕಂತ ಹೇಳಿದ್ರೆ ಜಾಸ್ತಿ ಕೊಡ್ಲಿಕ್ಕೂ ಕೂಡ ಆಗೋದಿಲ್ಲ. ಆ 15-20% ಮೀಸಲಾತಿ ಕೊಟ್ರೆ ಅದು ಕೂಡ ಕೆಂಗಣ್ಣಿಗೆ ಗುರಿ ಆಗುತ್ತೆ, ಅದ್ರ ಪೊಲಿಟಿಕ್ಸ್ ಜಿಮಿಕ್ ಅಂತ ಹೇಳ್ಬಿಟ್ಟು ಗೊತ್ತಾಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಇಮಿಡಿಯೇಟ್ಲಿ ಅಷ್ಟು ಕೊಡ್ಲಿಕ್ಕೂ ಆಗದೆ ಇದ್ರು ಕೂಡ ಇಮಿಡಿಯೇಟ್ಲಿ 10% ಕೊಟ್ಟಿರೋದು ಇದೊಂದು ಐತಿಹಾಸಿಕ ನಿರ್ಧಾರನೇ. ಅದಕ್ಕೆ ಅದರ ಸಮೀಕ್ಷೆಯನ್ನು ತಗೊಂಡಾಗ ರಾಜಕೀಯವಾಗಿ ಏನು ಲಾಭವನ್ನ ಪಡಿಬಹುದು, ಆ ಲಾಭ ಲೆಕ್ಕಾಚಾರವನ್ನ ಇಟ್ಕೊಂಡೇ ಈ ನಿರ್ಣಯವನ್ನ ತಗೊಂಡಿದ್ದಾರೆ ಅಂತ ಹೇಳಿ ಹೇಳಲಾಗ್ತಿದೆ. ಈಗ ಆಲ್ರೆಡಿ ಯಾವಾಗ ಮೋದಿ ಈ ನಿರ್ಧಾರನ ತೆಗೆದುಕೊಂಡ್ರು, ಆಲ್ರೆಡಿ BSP ನಾಯಕರು ಆಗ್ಬೋದು, SP ನಾಯಕರು ಆಗಿರ್ಬೋದು, ಹಾಗೇನೆ ಗುಜರಾತ್ ಅಲ್ಲಿ ಹಾರ್ದಿಕ್ ಪಟೇಲ್ ಏನ್ ದೊಡ್ಡ ಪ್ರತಿಭಟನೆಯನ್ನೇ ಮಾಡಿದ್ರು, ಅವರು ಕೂಡ ಇದೇ ಮಾತನ್ನ ಹೇಳಿದ್ದಾರೆ. ಮೋದಿ ಬತ್ತಳಿಕೆ ಇರುವಂತ ಒಂದೊಂದೇ ಅಸ್ತ್ರವನ್ನ ಇವಾಗ ಬಿಡ್ತಾ ಇದ್ದಾರೆ, ಲೋಕಸಭಾ ಎಲೆಕ್ಷನ್ಗೆ ಏನ್ ಮಾಡ್ಬೇಕು ಅದನ್ನ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಅನ್ಕೊಂಡಿದ್ದಾರೆ. ಹಾಗಾಗಿ ಒನ್ ಬೈ ಒನ್ ಇವರು ಈ ರೀತಿ ಅಸ್ತ್ರಗಳನ್ನ ಮಾಡ್ತಾ ಇದ್ದಾರೆ. ಮೋಸ್ಟ್ಲಿ ಇದಕ್ಕಿಂತ ಇನ್ನು ಮುಂದೆ ಇನ್ನು 2-3 ತಿಂಗಳಲ್ಲಿ ಇನ್ನಷ್ಟು ಅಸ್ತ್ರಗಳು ಕೂಡ ಮೋದಿಯಿಂದ ಬಂದ್ರೆ ಆಶ್ಚರ್ಯ ಇಲ್ಲ ದಿವ್ಯಾ.
ಓಕೆ, ಎಷ್ಟು ಇರಬೇಕು ಅಂದ್ರೆ ವಾರ್ಷಿಕ ಆದಾಯ ಎಷ್ಟಿರೋರ್ಗೆ ಮಾತ್ರ ಈ ಮೀಸಲಾತಿಯನ್ನ ನೀಡಲಾಗುತ್ತೆ ದೀಕ್ಷಿತ್?
ಈಗ ಕ್ಯಾಬಿನೆಟ್ ಸಭೆಯಲ್ಲಿ ಏನ್ ತೀರ್ಮಾನ ಅಂದ್ರೆ ಒಂದು ವರ್ಷಕ್ಕೆ 8 ಲಕ್ಷಕ್ಕಿಂತ ಕಡಿಮೆ ಆದಾಯ ಇರುವಂತ ಎಲ್ಲಾ ಮೇಲ್ಜಾತಿ ವರ್ಗದವ್ರಿಗೂ ಕೂಡ 10% ಮೀಸಲಾತಿ ಸಿಗುತ್ತೆ ಅನ್ನುವಂತ ಒಂದು ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ. ಅಂತ ಹೇಳಿದ್ರೆ ಒಬ್ಬ ಮನುಷ್ಯನ್ಗೆ, ಆ ಮೇಲ್ಜಾತಿ ವರ್ಗದಲ್ಲಿ ಬರುವಂತ ಒಬ್ಬ ಮನುಷ್ಯನ್ಗೆ ಒಂದು ವರ್ಷದಲ್ಲಿ 8 ಲಕ್ಷಕ್ಕಿಂತ ಕಡಿಮೆ ಆದಾಯ ಇರಬೇಕು ಅಂತ ಹೇಳಿ, 8 ಲಕ್ಷಕ್ಕಿಂತ ಕಡಿಮೆ ಆದಾಯ ಇರುವಂತ ಜನಸಂಖ್ಯೆಯನ್ನು ತಗೊಂಡ್ರೆ ಸಿಕ್ಕಾಪಟ್ಟೆ ಜನಸಂಖ್ಯೆ ಭಾರತದಲ್ಲಿ 8 ಲಕ್ಷಕ್ಕಿಂತ ಕಡಿಮೆ ಆದಾಯದವರು ಇದ್ದಾರೆ. ಈ ಕಡಿಮೆ ಆದಾಯದ ವರ್ಗದವರು ಒಂದು ಲೆಕ್ಕಾಚಾರ ಇದೆ ದಿವ್ಯಾ, ಇಲ್ಲಿ ಗಮನಿಸಬೇಕಾಗಿರೋದು ಏನಂತ ಹೇಳಿದ್ರೆ, ಕಡಿಮೆ ಆದಾಯ ಇರುವಂತವರು ಕಾಂಗ್ರೆಸ್ನ ವೋಟರ್ಸ್ ಅನ್ನೋದು ಒಂದು ಲೆಕ್ಕಾಚಾರ ಹಿಂದಿನಿಂದಲೂ ಕೂಡ ನಡ್ಕೊಂಡು ಬಂದಿದ್ದು. ಇವರನ್ನ ಓಲೈಕೆ ಮಾಡುವಲ್ಲಿ ಮೋದಿ ಈ ಪ್ಲಾನ್ ಅನ್ನ, ಈ ಮಾಸ್ಟರ್ ಪ್ಲಾನ್ ಅನ್ನ ಉಪಯೋಗಿಸ್ತಾರೆ ಅನ್ನೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಯಾಕಂತ ಹೇಳಿದ್ರೆ ಒಂದು ಹಂತದಿಂದ ಮೇಲ್ವರ್ಗದಲ್ಲಿ ಎಜುಕೇಟೆಡ್ ಪೀಪಲ್ ಆಗ್ಬೋದು ಅಥವಾ ಹೈಯರ್ ಕ್ಲಾಸ್ ಪೀಪಲ್ ಗಳಾಗಿರ್ಬೋದು, ಅವರೆಲ್ಲರೂ ಕೂಡ ಮೋದಿ ಫಾಲೋವರ್ಸ್ ಅಂತ ಒಂದು ವೇವ್ ಆಲ್ರೆಡಿ ಕ್ರಿಯೇಟ್ ಆಗಿದೆ. ಬಟ್ ಯಾರು ಈ ಲೋವರ್ ಲೆವೆಲ್ ಅಥವಾ ಮಿಡ್ಲ್ ಕ್ಲಾಸ್ ಲೆವೆಲ್ ಗಿಂತ ಕಡಿಮೆ ಯಾರ್ಯಾರಿದ್ದಾರೋ ಅವರಲ್ಲಿ ಫ್ಲಕ್ಚುಯೇಟಿಂಗ್ ಇತ್ತು. ಬಿಜೆಪಿ ಕಾಂಗ್ರೆಸ್ ಈ ನಡುವೆ ಫ್ಲಕ್ಚುಯೇಟಿಂಗ್ ಇತ್ತು. ಅವರನ್ನ ಓಲೈಕೆ ಮಾಡುವಲ್ಲಿ ಮೋದಿ ಈ ಪ್ಲಾನ್ ಅನ್ನ, ಈ ಬಾಣವನ್ನ ಉಪಯೋಗಿಸ್ತಾನೆ ಅನ್ನೋದ್ರಲ್ಲಿ ಅನುಮಾನನೇ ಇಲ್ಲ ದಿವ್ಯಾ.
ಓಕೆ, ಇಷ್ಟು ದಿನ ಬರೀ ಹಿಂದುಳಿದ ವರ್ಗವರಿಗೆ ಸಾಕಷ್ಟು ಮೀಸಲಾತಿಯನ್ನ ನೀಡಲಾಗಿತ್ತು. ಆಸ್ you said, ಮೇಲ್ವರ್ಗದವರಿಗೆ ಬಹಳ, ಹಿಂದುಳಿದ ಮೇಲ್ವರ್ಗಕ್ಕೆ ಬಹಳ ಕಮ್ಮಿ ಇತ್ತು. ಸೊ ಇದೊಂದು ಒಳ್ಳೆಯ ನಡೆ ಅಂತಾನೆ ಹೇಳಬಹುದು ನಾಳೆ ಮಸೂದೆ ಮಂಡನೆ ಆದ್ರೆ.
ಇಲ್ಲ, ಇದು ರಾಜಕೀಯವಾಗಿ ನೋಡ್ತಾ ಹೋದ್ರೆ ಮಾತ್ರ ನಮಗೆ ಈ ರಾಜಕೀಯ ಓಲೈಕೆ ಹಾಗೆ ಹೀಗೆ ಅಂತ ಹೇಳ್ಬೋದು. ಅದು ಒಬ್ಬ ಸಾಮಾನ್ಯ ಭಾರತೀಯ ಜನ, ಒಬ್ಬ ಪ್ರಜೆಯಾಗಿ ಯೋಚನೆ ಮಾಡ್ತಾ ಹೋದ್ರೆ ಅಥವಾ ಒಬ್ಬ ಭಾರತೀಯಲ್ಲಿ ಆ ಮೀಸಲಾತಿಯನ್ನ ಎಕ್ಸ್ಪೆಕ್ಟ್ ಮಾಡುವಂತ ಒಬ್ಬ ಪ್ರಜೆಯಾಗಿ ನೋಡಿದ್ರೆ ಅವರಿಗೆ ಇದು ಗುಡ್ ನ್ಯೂಸ್. ಯಾಕಂತ ಹೇಳಿದ್ರೆ ಒಂದು ಯಾವುದೇ ಸರ್ಕಾರಿ ಹುದ್ದೆ ಆಗಿರ್ಬೋದು ಅಥವಾ ಯಾವುದೇ ಯೋಜನೆಗಳಿರ್ಬೋದು, ಏನೇ ಇರ್ಬೋದು, ಅದೆಲ್ಲದಕ್ಕೂ ಕೂಡ ಲಾಭ ಆಗುವಂಥದ್ದು ಈ ಮೀಸಲಾತಿ. ಈ ವರ್ಕೌಟ್ ಆಗೋದು ಕೂಡ ಈ ಮೀಸಲಾತಿಯೇ. ಈಗ ಬೇರೆಯವರಿಗೆ SC ST ಅವರಿಗಿರ್ಬೋದು ಅಥವಾ ಹಿಂದುಳಿದ ವರ್ಗದವ್ರಿಗಿರ್ಬೋದು, ಅಲ್ಪಸಂಖ್ಯಾತರಿಗಿರ್ಬೋದು, ಇವರಿಗೆಲ್ಲರಿಗೂ ಕೂಡ ಈ ಮೀಸಲಾತಿಯಿಂದನೇ ಹೆಚ್ಚು ಲಾಭಗಳು ಆಗ್ತಾ ಇರೋದು, ಲಾಭಗಳು ಸಿಗ್ತಾ ಇರೋದು. ಆ ಮೀಸಲಾತಿಯಲ್ಲಿ ಒಂದು 10% ಬೇರೆಯವ್ರಿಗೆ ಸಿಕ್ಕಿದ್ರು ಕೂಡ ಈಗ ಸರ್ಕಾರಿ ಕೆಲಸದಲ್ಲಾಗಿರ್ಬೋದು ಅಥವಾ ಯಾವುದೇ ಒಂದು ಸೌಲಭ್ಯ ಸಿಗೋದ್ರಲ್ಲಾಗಿರ್ಬೋದು, ಈ ಮೀಸಲಾತಿ ಇದೆ ಅಂತ ಹೇಳಿದ್ರೆ ಎಲ್ಲೋ ಒಬ್ರಿಗೆ ಅವರು ತಪ್ಪಿಸ್ಕೊಳ್ತಾ ಇದ್ರು ಅಥವಾ ಯಾವುದೋ ಒಂದು ಸಂದರ್ಭದಲ್ಲಿ ಅವರಿಗೆ ಆ ಮಟ್ಟಕ್ಕೆ ತಲುಪ್ಲಿಕ್ಕೆ ಆಗದೆ ಇರ್ಬೋದು, ಅವ್ರಿಗೆ ಈ ಮೀಸಲಾತಿಯಿಂದನಾದ್ರೂ ಅನುಕೂಲ ಆಗುತ್ತಲ್ಲ ಅನ್ನೋ ಒಂದು ದೃಷ್ಟಿಕೋನದಲ್ಲಿ ನೋಡ್ತಾ ಹೋದ್ರೆ ಇದು ಒಳ್ಳೆ ಯೋಜನೆ ಅಂತಾನೆ ಹೇಳ್ಬೋದು. ಅದ್ರಲ್ಲಿ ಏನೇ ಡೌಟ್ ಇಲ್ಲ ದಿವ್ಯಾ.
ಎಸ್ ದೀಕ್ಷಿತ್, ಮೊನ್ನೆ ಪಂಚರಾಜ್ಯಗಳ ಚುನಾವಣೆಗಳಲ್ಲಿ ಎಲ್ಲೋ ಒಂದ್ ಕಡೆ ಬಿಜೆಪಿ ಎಡವಿದ್ದು, ಯೋಜನೆಗಳು ಕಮ್ಮಿ ಆಗಿದ್ದು, ಮತ್ತೆ ರೈತರಿಗೆ ಸಪೋರ್ಟ್ ಮಾಡದೇ ಇದ್ದಿದ್ದು. ಸೊ ಎಲ್ಲೋ ಒಂದ್ ಕಡೆ ಅದನ್ನೆಲ್ಲವೂ ಕೂಡ ಈ ಲೋಕಸಭೆ ಚುನಾವಣೆಯಲ್ಲಿ ಈಗಲಿಂದನೇ ತಯಾರಿ ಮಾಡ್ಕೊಳ್ಳೋದಕ್ಕೆ ಮೋದಿ ಒಂದು ಒಳ್ಳೆ ಅಸ್ತ್ರವನ್ನ ಪ್ರಯೋಗಿಸ್ತಿದ್ದಾರೆ ಅಂತ ಹೇಳ್ಬೋದು. ಎಲ್ಲ ಬೆಳವಣಿಗೆಗಳನ್ನ ನೋಡ್ತಾ ಇದ್ರೆ ಏನ್ ಹೇಳ್ತೀರಾ?
ಎಸ್, ಅಫ್ಕೋರ್ಸ್ ದಿವ್ಯಾ. ಯಾಕಂತ ಹೇಳಿದ್ರೆ ಯಾವಾಗ 5 ಸ್ಟೇಟ್ ಎಲೆಕ್ಷನ್ ರಿಸಲ್ಟ್ ಬಂತು, ಆ ಎಲೆಕ್ಷನ್ ನಡೆಯುವಾಗಂತ ಮುಂಚೆ ಇದ್ದಂತ ವೇವೇ ಬೇರೆ ರೀತಿ ಇತ್ತು ವೇವ್. ಅದಕ್ಕಿಂತ ಮುಂಚೆ ಸಂಪೂರ್ಣವಾಗಿ ಇಡೀ ದೇಶದಲ್ಲಿ ಮೋದಿ ವೇವ್ ಇದೆ ಅನ್ನೋದು ಪ್ರಚಾರದಲ್ಲಿತ್ತು. ಆದ್ರೆ ಯಾವಾಗ 5 ಸ್ಟೇಟ್ ಅಲ್ಲಿ 4 ಸ್ಟೇಟ್ ಅಂತ ಹೇಳಿದ್ರೆ 3 ಸ್ಟೇಟ್ ಕಾಂಗ್ರೆಸ್ಗೆ ಹೋಗುತ್ತೆ, ಒಂದು ಕಡೆ ತೆಲಂಗಾಣದಲ್ಲಿ TRS Pal KCR ಗೆ ರಾಜ್ಯದ ಅಧಿಕಾರ ಸಿಗುತ್ತೆ. ಈ ರೀತಿ ಮಿಜೋರಾಂ ಅಲ್ಲಿ ಕಾಂಗ್ರೆಸ್ ಕೈ ತಪ್ಪಿದ್ರು ಕೂಡ ಬಿಜೆಪಿಗೆ ಅಧಿಕಾರ ಸಿಗ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಈ ರೀತಿ ಆದಾಗ 5ರಲ್ಲಿ 5 ಕೂಡ ಬಿಜೆಪಿ ಕಳ್ಕೊಂಡಂಗೆ ಆಗಿರೋದ್ರಿಂದ ಬಿಜೆಪಿ ಅಲ್ಲಿ ಎಚ್ಚೆತ್ತುಕೊಂಡಿತ್ತು. ಅಲ್ಲೇ ಒಂದು ನಿರ್ಧಾರವನ್ನ ತೆಗೆದುಕೊಂಡಿತ್ತು. ಮೂಲಗಳ ಮಾಹಿತಿ ಪ್ರಕಾರ ಹಲವಾರು ಯೋಜನೆಗಳು, ಕೃಷಿ ಯೋಜನೆಗಳು ರೈತರಿಗೆ ಅನುಕೂಲ ಮಾಡಿಕೊಡ್ತಾರೆ. ಯಾಕಂತ ಹೇಳಿದ್ರೆ ಆಲ್ರೆಡಿ ಪ್ರಚಾರಕ್ಕೆ ಬಂದಿತ್ತು, ಸಾಲ ಮನ್ನಾ ಮಾಡ್ತಾರೆ ಮೋದಿ ಅನ್ನೋದೊಂದು ದೊಡ್ಡ ಮಟ್ಟದಲ್ಲಿ ಪ್ರಚಾರ ಆಯ್ತು. ಆಮೇಲೆ ಸಾಲ ಮನ್ನಾ ಮಾಡ್ಲಿಲ್ಲ. ಬಟ್ ಅದ್ರ ನಡುವೆ ಹಲವಾರು ಯೋಜನೆಗಳನ್ನ ಮೋದಿ ಬತ್ತಳಿಕೆಯಲ್ಲಿ ಇಟ್ಕೊಂಡಿದ್ದಾರೆ. ಕೃಷಿ ಇಲಾಖೆ, ಕೃಷಿ ಯೋಜನೆಗಳಾಗಿರ್ಬೋದು ಅಥವಾ ಉದ್ಯೋಗ ಸೃಷ್ಟಿ ಮಾಡುವಂತ ಯೋಜನೆಗಳಿರ್ಬೋದು, ಈ ರೀತಿ ಎಲ್ಲ ಹಲವಾರು ಯೋಜನೆಗಳನ್ನ ಮೋದಿ ಬತ್ತಳಿಕೆಯಲ್ಲಿ ಇಟ್ಕೊಂಡಿದ್ದಾರೆ. ಬಟ್ ಎಲೆಕ್ಷನ್ ಹತ್ರ ಬಂದಾಗ ಒಂದೊಂದೇ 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 ಪ್ರಯೋಗ ಮಾಡ್ತಾರೆ ಅನ್ನೋದು ಮಾಹಿತಿ ಇದೆ.
ಅಂದ್ರೆ ಇನ್ನಷ್ಟು ಯೋಜನೆಗಳು ಜಾರಿ ಆಗಬಹುದು ಮುಂದಿನ ದಿನಗಳಲ್ಲಿ ಲೋಕಸಭಾ ಚುನಾವಣೆ ಅಷ್ಟೊತ್ತಿಗೆ ಅಲ್ವಾ?
ಅದ್ರ ಖಂಡಿತ ಖಂಡಿತ 100% ಆಗುತ್ತೆ. ಯಾಕಂತ ಹೇಳಿದ್ರೆ ಇನ್ನೇನು ಜಾಸ್ತಿ ಟೈಮ್ ಇಲ್ಲ. ನಮ್ಮ ಲೆಕ್ಕಾಚಾರದ ಪ್ರಕಾರ ಮಾರ್ಚ್, ಅದು ಕಳೆದ ಎಲೆಕ್ಷನ್ ರಿಸಲ್ಟ್ ಅನೌನ್ಸ್ ಮಾಡಿದ್ದು ಮಾರ್ಚ್ ಫಸ್ಟ್ ಸೆಕೆಂಡ್ ವೀಕ್ ಅಲ್ಲಿ ಎಲೆಕ್ಷನ್ ಅನೌನ್ಸ್ ಮಾಡುವಂತ ಸಾಧ್ಯತೆ ಇದೆ. ಮಾರ್ಚ್ ಫಸ್ಟ್ ಅಥವಾ ಸೆಕೆಂಡ್ ವೀಕ್ ಅಲ್ಲಿ ಅನೌನ್ಸ್ ಮಾಡೋದಾದ್ರೆ ಆ ನಂತರ ಏನು ಕೂಡ ಯೋಜನೆಯನ್ನ ಮೋದಿ ಅವರು ಅನುಷ್ಠಾನ ಮಾಡ್ಲಿಕ್ಕೆ ಅಥವಾ ಘೋಷಣೆ ಮಾಡ್ಲಿಕ್ಕೆ ಆಗೋದಿಲ್ಲ. ಏನೇ ಮಾಡೋರಿದ್ರು ಕೂಡ ಫೆಬ್ರವರಿ ಅಂತ್ಯದೊಳಗೆ ಮಾಡ್ಬೇಕು. ಈಗ ಆಲ್ರೆಡಿ ಇವತ್ತು 7ನೇ ತಾರೀಕು, ಇನ್ನೇನ್ ಜಾಸ್ತಿ ದಿನ ಇಲ್ಲ ಎಲೆಕ್ಷನ್ಗೂ ಕೂಡ. ಇನ್ನು ಇವರಿಗೆ ಹಾರ್ಡ್ಲಿ ಒಂದು 30 ಡೇಸ್ ಅಥವಾ 50 ಡೇಸ್ ಟೈಮ್ ಸಿಗುತ್ತೆ. ಇವ್ರು ಏನೇ ಯೋಜನೆಗಳನ್ನ ಘೋಷಣೆ ಮಾಡೋದಿದ್ರು ಕೂಡ 50 ದಿನದೊಳಗಡೆ ಎಲ್ಲಾ ಯೋಜನೆಗಳನ್ನ, ಇವರಲ್ಲಿ ಇರುವಂತ ಎಲ್ಲಾ ಯೋಜನೆಗಳು ಏನೇನ್ ಪ್ಲಾನ್ ಹಾಕೊಂಡಿದ್ದಾರೆ ಆ ಎಲ್ಲಾ ಯೋಜನೆಗಳನ್ನ ಇವರು ಅನುಷ್ಠಾನ ಮಾಡ್ಬೇಕು ಅಥವಾ ಘೋಷಣೆ ಮಾಡ್ಲೇಬೇಕಾಗುತ್ತೆ. ಅದು ಯಾವ ರೀತಿ ವೋಟ್ ಬ್ಯಾಂಕಿಂಗ್ ಆಗಿ ಅದು ವೋಟ್ ಬ್ಯಾಂಕ್ ಆಗಿ ಪರಿವರ್ತನೆ ಆಗುತ್ತೆ, ಅದರಿಂದ ಎಷ್ಟು ವೋಟ್ಗಳು ತರಿಸ್ಕೊಳ್ಳಿಕ್ಕೆ ಸಾಧ್ಯವಾಗುತ್ತೆ, ಆ ಎಲ್ಲಾ ಲೆಕ್ಕಾಚಾರಗಳನ್ನ ಮಾಡಿಕೊಂಡೇ Modi 100% 1 by 1 1 by 1 ಯೋಜನೆಗಳನ್ನ ಘೋಷಣೆ ಮಾಡ್ತಾರೆ ಅನ್ನೋ ಒಂದು ಲೆಕ್ಕಾಚಾರ ಇದೆ. ಅದ್ರ ಪ್ರಕಾರನೇ ಮೊದಲನೇ ಬಾಣ ಇದಾಗಿರೋದ್ರಿಂದ ನೆಕ್ಸ್ಟ್ ಮೇ ಬಿ ಎಕ್ಸ್ಪೆಕ್ಟೆಡ್ ಇದಕ್ಕಿಂತ ಒಳ್ಳೆ ಯೋಜನೆಗಳನ್ನು ಕೂಡ ಅನುಷ್ಠಾನ ಮಾಡ್ಬೋದು. ಹಾಗೇನೆ ರೈತರ ಹೋರಾಟ ಅಂತೂ ಇಡೀ ದೇಶದಲ್ಲಿ ದೊಡ್ಡ ರಾಷ್ಟ್ರ ಮಟ್ಟದಲ್ಲಿ ನಡೀತಿರುವಂತ ಹೋರಾಟ, ರೈತರು ಸಾಲ ಮನ್ನಾ ಮಾಡ್ಬೇಕು ಅನ್ನೋ ಆಗ್ರಹನೂ ಕೂಡ ಬರ್ತಾ ಇದೆ. ಈಗ ಅದೇ ಉದ್ದೇಶದಿಂದ ನಾಳೆ ಟೋಟಲ್ 12 ಬೇಡಿಕೆ ಇಟ್ಕೊಂಡು ಏನು ಬಂದು ಭಾರತ ಮುಷ್ಕರ ಮಾಡ್ತಾ ಇದಾರೋ, ಈ ಮುಷ್ಕರದಲ್ಲಿ ಕೂಡ ಅದು ಒಂದು ಕೂಡ ಪಾಯಿಂಟ್ಸ್ 13ನೇ ಅವರ ಬೇಡಿಕೆಯಲ್ಲಿ 12ನೇ ಪಾಯಿಂಟ್ಸೇ ಅದು.
ಓಕೆ ದೀಕ್ಷಿತ್, ಧನ್ಯವಾದಗಳು ತಮ್ಮ ಮಾಹಿತಿಗಾಗಿ. ಈಗ ನಮ್ಮ ಜೊತೆ ಮಾತಾಡೋದಕ್ಕೆ ಬಿಜೆಪಿ ವಕ್ತಾರರಾಗಂತ ಅನ್ವರ್ ಮಾಣಿಪ್ಪಾಡಿ ಅವರು ನಮ್ಮ ಜೊತೆ ದೂರವಾಣಿ ಸಂಪರ್ಕಕ್ಕೆ ಬಂದಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ.
ಎಸ್ ಸರ್, ಆರ್ಥಿಕವಾಗಿ ಹಿಂದುಳಿದ ಮೇಲ್ವರ್ಗಕ್ಕೆ ಮೋದಿ ಅವರು ಒಂದು ಭರ್ಜರಿ ಗಿಫ್ಟ್ ಅನ್ನ ನೀಡ್ತಾ ಇದ್ದಾರೆ. ಸೊ ಇದೆಲ್ಲವೂ ಕೂಡ ಚುನಾವಣೆ ಗಿಮಿಕ್ ಅಂತ ಹೇಳ್ತಾ ಇದ್ದಾರೆ, ನೀವೇನ್ ಹೇಳ್ತೀರಾ ಸರ್?
ಇದು ಖಂಡಿತವಾಗಿ ಚುನಾವಣೆ ಗಿಮಿಕ್ ಅಲ್ಲ.
ಹ್ಮ್
ಬಹಳಷ್ಟು ವರ್ಷದಿಂದ ಆರ್ಥಿಕದಲ್ಲಿ ಹಿಂದುಳಿದವರಿಗೆ ಏನು ಸಿಗ್ತಾ ಇಲ್ಲ. ಒಂದು ಲೆಕ್ಕ ನೋಡಿದ್ರೆ ಆರ್ಥಿಕ ಹಿಂದುಳಿದವರು ಹೆಚ್ಚಾಗಿ
ಹ್ಮ್ ಹ್ಮ್
ಕೀಳು ಜಾತಿಯ ಪಾಪ ಪರಿಶಿಷ್ಟ ಜಾತಿಯವರೇ ಬರ್ತಾರೆ, ಅವರೇ ಹಿಂದುಳಿದ್ರು. ಯಾಕಂದ್ರೆ ಇಲ್ಲಿ ತನಕ ನಾವು ಬಹುಶಃ ಎಲ್ರಿಗೆ ಕೊಡ್ತಿದ್ದದ್ದು ಅದು it is to go to only a particular ಫ್ಯಾಮಿಲಿ, ಸಿಕ್ಕಿದವರಿಗೆ ಸಿಗ್ತಾ ಇರ್ತಿತ್ತು, ಅವರೇ ಮೇಲ್ ಬರ್ತಿತ್ತು.
ಹ್ಮ್
ಆದರೆ ಬಹಳಷ್ಟು ಪರಿಶಿಷ್ಟ ಜಾತಿಗಳಲ್ಲಿ ಬಹಳಷ್ಟು ಮಂದಿ ಆರ್ಥಿಕವಾಗಿ ಹಿಂದುಳಿದಿದ್ದಾರೆ, ಬೇರೆ ಜಾತಿಯಲ್ಲಿ ಕೂಡ ಆರ್ಥಿಕವಾಗಿ ಹಿಂದುಳಿದಿರ್ತಾರೆ.
ಹ್ಮ್ ಹೌದು.
ಇದೊಂದು ಮೂವ್, ಇದೊಂದು ಹೊಸ ಮೂವು. ಸತ್ಯ ಹೇಳ್ಬೇಕಾದ್ರೆ ಅದೊಂದು ಪ್ಯಾರಿಟಿ, ಸಮಾಜದಲ್ಲಿ ಒಂದು ಪ್ಯಾರಿಟಿ ತರೋದಕ್ಕೋಸ್ಕರ ಇದನ್ನು ತಂದಿದ್ದಾರೆ.
ಹ್ಮ್ ಹ್ಮ್
ಬಹಳ ಒಂದು ಒಳ್ಳೆ ಉತ್ತಮವಾದ ಮೂವ್ ಇದು. ಇದನ್ನು ಎಲ್ಲಾ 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 ಜನಾಂಗದ
ಅಫ್ಕೋರ್ಸ್ ಇದು ಒಂದು ಒಳ್ಳೆಯ ನಡೆ, ನಾನು ಅದ್ರಲ್ಲಿ ಎರಡು ಮಾತಿಲ್ಲ ಸರ್. ಅಫ್ಕೋರ್ಸ್ ಇದೊಂದು ಒಳ್ಳೆಯ ನಡೆ, ಬಟ್ ಚುನಾವಣೆ ಸಂದರ್ಭದಲ್ಲಿ ಯಾಕೆ ಇದು ಮುಂಚಿತವಾಗಿ ಯಾಕೆ ಮಾಡಿಲ್ಲ ಅನ್ನೋದು ಒಂದು ಕೇಳಿ ಬರುತ್ತೆ.
ಸ್ವಾಗತಿಸ್ತಾರೆ.
ಯಾಕಂದ್ರೆ ಮೊನ್ನೆ ಪಂಚರಾಜ್ಯಗಳ ಚುನಾವಣೆಯಲ್ಲಿ ಎಲ್ಲೋ ಒಂದ್ ಕಡೆ ಸೋಲಾಯ್ತು ಅನ್ನೋ ಹಿನ್ನೆಲೆಯಲ್ಲಿ ಈ ಒಂದು ಆರೋಪ ಇದೆ, ಇದು ಚುನಾವಣೆ ಗಿಮಿಕ್ ಅಂತ.
ಅಲ್ಲ ಚುನಾವಣೆ ಇರುವುದು ಅಲ್ಲಮ್ಮ, ಚುನಾವಣೆ ಇರುವುದು ಮೇ ತಿಂಗಳಲ್ಲಿ.
ಹ್ಮ್ ಹ್ಮ್
ಎಲ್ಲ ಒಂದೇ ಸಲ ಮಾಡಕ್ ಆಗ್ತಾ ಇರಲ್ಲ.
ಹ್ಮ್
ಒಂದೊಂದು ಕಳೆದ 4 ವರ್ಷದಿಂದ ಒಂದೊಂದಾಗಿ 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 ಪ್ರಯಾರಿಟಿ ತಕೊಂಡು ಒಂದೊಂದಾಗಿ ಮೇಲೆ ತಂದರು.
ಹ್ಮ್
ಅದು ಉಜ್ವಲ ಯೋಜನೆ ಇರ್ಬೋದು, ಜನ್ಧನ್ ಯೋಜನೆ ಇರ್ಬೋದು, ಹಾಗೆ ತರ್ತಾ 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 ಈಗ ಇದಕ್ಕೆ ಬಂದು ಇದಕ್ಕೆ ಕೊಟ್ರು. ಈಗ ಇದು ಚುನಾವಣೆಗೋಸ್ಕರ ಮಾಡಿದಲ್ಲ.
ಹ್ಮ್
ಆನ್ ಪ್ರಯಾರಿಟೈಸೇಷನ್ ಪ್ರಕಾರ 4.5 ವರ್ಷದಿಂದ ಏನು ಮೋದಿಯವರು ಮಾಡ್ತಾ ಇದ್ದಾರೋ, ದೇಶಕ್ಕೆ ಹಿತವಾದ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ.
ಹೌದು, ಓಕೆ. ಹ್ಮ್ ಹ್ಮ್
ಅದು ಒಂದೊಂದಾಗಿ ಒಂದೊಂದಾಗಿ ಬರ್ಬೇಕಾದ್ರೆ ಇದು ಈಗ ಇಲ್ಲಿ ಬಂತು, ಪ್ರಯಾರಿಟೈಸೇಷನ್ ಇಲ್ಲಿ ಬಂತು, ಈ ಸಮಯದಲ್ಲಿ ಬಂತು.
ಹ್ಮ್
ಅದಕ್ಕೆ ನೀವು ಅದಕ್ಕೆ ಸುಮ್ಮನೆ ಬೇರೆ ಅರ್ಥ ಕಲ್ಪಿಸ್ತಾ ಇದ್ದೀರಾ ಚುನಾವಣೆ ಅಂತೇಳಿ.
ಇಲ್ಲ ಇಲ್ಲ, ಖಂಡಿತ ಇಲ್ಲ. ಮೋದಿ ಅವರು ಒಂದು ಒಳ್ಳೆ ಭರ್ಜರಿ ಯೋಜನೆಗಳು ಗಿಫ್ಟ್ ಕೊಡ್ತಾರೆ ಅಂದ್ರೆ ನಮ್ಗೆ ಅದಕ್ಕಿಂತ ಏನೇನ್ ಬೇಕು? This is what people expect ಅಲ್ವಾ? ಒಂದು ಓಟನ್ನ ಕೊಟ್ಟಾಗ ಒಂದು ಯೋಜನೆಯನ್ನ ಎಕ್ಸ್ಪೆಕ್ಟ್ ಮಾಡೋದು ತಪ್ಪೇನಿಲ್ಲ. ಬಟ್ ಇದು ಒಂದು ಒಳ್ಳೆಯ ನಡೆ. ಇನ್ನಷ್ಟು ಯೋಜನೆಗಳು ಜಾರಿ ಆಗುತ್ತಾ ಸರ್ ಲೋಕಸಭಾ ಚುನಾವಣೆ ಅಷ್ಟರಲ್ಲಿ?
ಅಲ್ಲ, ನಾನು ಲೋಕಸಭೆ ಚುನಾವಣೆಗೋಸ್ಕರ ಹೇಳ್ತಾ ಇದ್ದಿಲ್ಲ.
ಹ್ಮ್
ನಾವು ಯಾವ ರೀತಿ ಯಾವುದೆಲ್ಲ ಕಾರ್ಯಕ್ರಮ ಹಾಕಿಕೊಂಡಿದ್ದೇವೋ ನಮ್ಮ ಪಕ್ಷ, ನಮ್ಮ ನರೇಂದ್ರ ಮೋದಿಯವರು ಅದು ಒಂದೊಂದಾಗಿ ಈಡೇರಿಸ್ಕೊಂಡು ಬರ್ತಾ ಇದ್ದಾರೆ.
ಹ್ಮ್ ಹ್ಮ್ ಓಕೆ.
ಯಾವ್ದಾವ್ದು ಕಾರ್ಯಕ್ರಮವನ್ನು ನಾವು ಹಾಕೊಂಡಿದ್ದೀವೋ, ಹಮ್ಮಿಕೊಂಡಿದ್ದೇವೋ, ಅದು ಕಳೆದ 4-4.5 ವರ್ಷದಿಂದ ಒಂದೊಂದಾಗಿ ಈಡೇರಿಸ್ಕೊಂಡು ಬರ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಇದು ಹೇಳ್ಬೋಯ್ತು ನಿಮ್ಗೆ, 12 ಕೋಟಿ ಹೆಣ್ಮಕ್ಳಿಗೆ ನಾವು ಸಿಲಿಂಡರ್ ಕೊಟ್ಟ ವಿಷಯ ಹೇಳ್ಬೋಯ್ತಲ್ಲ, ಜನ್ಧನ್ ಯೋಜನೆ ವಿಷಯ ಹೇಳ್ಬೋಯ್ತಲ್ಲ, ಇನ್ಶೂರೆನ್ಸ್ ಯೋಜನೆ ಹೇಳ್ಬೋಯ್ತಲ್ಲ.
ಹ್ಮ್ ಹ್ಮ್
ಇದು ಹಾಗೆ ಕೊಡ್ತಾ ಕೊಡ್ತಾ ಈಗ ಇದು ಬಂತು, ಇದು ಕೊಡ್ತಾ ಇದ್ದೀವಿ, ಮತ್ತೆ ಏನಾದ್ರು ಉಳಿದಿದ್ರೆ ಕೊಡ್ತಾ ಇರ್ತೀವಿ.
ಹ್ಮ್
ಒಟ್ಟು ನಾವು ಏನು ಪ್ರಾಮಿಸ್ ಮಾಡಿದ್ದೇವೋ, ಯಾವ ಯಾವ ವಿಷಯಗಳನ್ನ ಪ್ರಾಮಿಸ್ ಮಾಡಿಕೊಂಡು, ಯಾವ ವಿಷಯಗಳನ್ನ ಹಮ್ಮಿಕೊಂಡಿದ್ದೇವೋ, ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೋ, ಯಾವುದೇ ಜನರಿಗೆಲ್ಲ ನಾವು ಆಶ್ವಾಸನೆ ಕೊಟ್ಟಿದ್ದೇವೋ, ಒಂದೊಂದಾಗಿ ಅದನ್ನ ನಾವು ಈಡೇರಿಸ್ಕೊಂಡು ಬರ್ತಾ ಇದ್ದೀವಿ. ನಾವು ಇದರ ಸರದಿ ಈಗ ಬಂದು ಈಗ ಮಾಡ್ತಾ ಇದ್ದೀವಿ.
ಹ್ಮ್ ನೆಕ್ಸ್ಟ್ ಏನು ಸರ್? ನೆಕ್ಸ್ಟ್ ಏನು? ಸಹಜವಾಗಿ ನಮಗೂ ಇದು ಕುತೂಹಲ ಇರುತ್ತೆ, ನೆಕ್ಸ್ಟ್ ಏನ್ ಮಾಡಬಹುದು ಮೋದಿಯವರು ಅಂತ.
ಗೊತ್ತಿಲ್ಲ, ನೋಡ್ಬೇಕು, ಆ ಪರ್ಟಿಕ್ಯುಲರ್ ನೋಡ್ಬೇಕು, ಏನಾದ್ರು ಇದ್ರೆ ಖಂಡಿತ ಮಾಡ್ತಾರೆ.
ಹ್ಮ್ ಹ್ಮ್ Okay, thank you sir TV5 ಜೊತೆ ಮಾತನಾಡಿದ್ದಕ್ಕೆ. ಎಸ್, ಒಟ್ಟಾರೆ ಇದು ಚುನಾವಣೆ ಗಿಮಿಕ್ ಅಲ್ಲ ಅಂತ ಹೇಳ್ತಾ ಇದ್ದಾರೆ ಬಿಜೆಪಿ ವಕ್ತಾರರು. ಇದು ಎಂದಿನಂತೆ ಒಂದೊಂದಾಗಿ ಏನು ಯೋಜನೆಗಳನ್ನ ನರೇಂದ್ರ ಮೋದಿ ಅವರು ಮಾಡ್ಕೊಂಡಿದ್ರು ಅದನ್ನೆಲ್ಲವೂ ಕೂಡ ಈಡೇರಿಸ್ತಾ ಬರ್ತಾ ಇದ್ದಾರೆ. ಇದು ಯಾವುದೇ ರೀತಿ ಚುನಾವಣೆ ಗಿಮಿಕ್ ಅಲ್ಲ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಇನ್ನೊಂದು ಕಡೆ ಒಂದು ಆರೋಪ ಇದೆ, ಏನು ಮೊನ್ನೆ ಪಂಚರಾಜ್ಯಗಳ ಚುನಾವಣೆಯ ಸೋಲಾಯ್ತು. ಆ ಚುನಾವಣೆ ಸೋಲಿನ ನಂತರ ಈಗ SC ST ಸೆಳೆಯೋದಕ್ಕೆ ಮೋದಿಯವರು ಇದೊಂದು ಅಸ್ತ್ರವನ್ನ ಪ್ರಯೋಗಿಸ್ತಾ ಇದ್ದಾರೆ ಅಂತ. ನಿಜಕ್ಕೂ ಈ ಅಸ್ತ್ರ ಪ್ರತಿಪಕ್ಷಗಳಿಗೆ ನಿಜಕ್ಕೂ ಒಂದು ತಲೆನೋವು ಆಗುತ್ತಾ ಏನು ಎಂಬುದು? ಯಾಕಂದ್ರೆ ಇನ್ನು ಲೋಕಸಭಾ ಚುನಾವಣೆಗೆ ಉಳಿದಿರೋದು 3-4 ತಿಂಗಳು. ಸಹಜವಾಗಿ ಕೊಟ್ಟಿರುವಂತಹ ಭರವಸೆಯನ್ನ ಈಡೇರಿಸಬೇಕಾಗಿರುವಂತದ್ದು ಮೋದಿ ಸರ್ಕಾರದ ಗುರಿ. ಸೊ ಹೀಗಾಗಿ ಎಲ್ಲೋ ಒಂದ್ ಕಡೆ ಒಂದು ವೇಳೆ ಏನಾದ್ರೂ ಆ ಯೋಜನೆಗಳು ಜಾರಿಯಾಗಿದ್ದಲ್ಲಿ ಅಥವಾ ಯಾವುದೇ ರೀತಿ ಮತವನ್ನ ಸೆಳೆಯೋದಕ್ಕೆ ಒಂದು ತಂತ್ರವನ್ನ ಮಾಡಿಲ್ಲ ಅಂದ್ರೆ ಖಂಡಿತ ಬಿಜೆಪಿ ಪಕ್ಷಕ್ಕೆ ಒಂದು ಸೋಲಾಗಬಹುದು ಅನ್ನೋ ನಿಟ್ಟಿನಲ್ಲಿ ನರೇಂದ್ರ ಮೋದಿಯವರು ನಾಳೆ ಏನು ಈ ಮೀಸಲಾತಿ ತಿದ್ದುಪಡಿ ಮಸೂದೆ ಮಂಡನೆ ಮಾಡಲಾಗುತ್ತೆ. ಇದೊಂದು ಲೋಕಸಭಾ ಚುನಾವಣೆಗೂ ಮುನ್ನ ಭರ್ಜರಿ ಗಿಫ್ಟ್ ಅನ್ನ ನೀಡಲಾಗ್ತಾ ಇದೆ ಅಂತ ಕೂಡ ಹೇಳ್ತಾ ಇದ್ದಾರೆ.